Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ನವದುರ್ಗೆಯರಿಗೆ ಯಾವ ಯಾವ ಹೂಗಳಂದರೆ ತುಂಬಾ ಪ್ರೀತಿ, ಹಾಗೆ ಯಾವ ದಿನ ಯಾವ ದೇವಿಗೆ ಯಾವ ಹೂಗಳನ್ನು ನಾವಿಟ್ಟು ಪೂಜೆ ಮಾಡೋದ್ರಿಂದ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ ಅಂತ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದುರ್ಗಾದೇವಿಯನ್ನು ನವರಾತ್ರಿಯಲ್ಲಿ ವಿವಿಧ ಸ್ವರೂಪದಲ್ಲಿ ನಾವು ಪೂಜಿಸ್ತೀವಿ. ಅದೇ ರೀತಿ ವಿವಿಧ ಸ್ವರೂಪದಲ್ಲಿರುವಂತಹ ದೇವಿಗೆ ಬಗೆ ಬಗೆಯ ನೈವೇದ್ಯಗಳು, ಹಣ್ಣುಗಳು, ಹೂವುಗಳು, ಅಲಂಕಾರಗಳನ್ನು ಮಾಡ್ತೀವಿ. ಅದೇ ರೀತಿ ಈ ನವರಾತ್ರಿಯಲ್ಲಿ ಯಾವ ದೇವರಿಗೆ ಯಾವ ಹೂಗಳು ತುಂಬಾ ಪ್ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಶೈಲಪುತ್ರಿಗೆ ದಾಸವಾಳದ ಹೂವು ಅಂದರೆ ಬಹಳ ಪ್ರೀತಿ. ಹಾಗಾಗಿ ಶೈಲಪುತ್ರಿ ದೇವಿಗೆ ಅಂದರೆ ಮೊದಲನೇ ದಿನ ದಾಸವಾಳ ಹೂವನ್ನು ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಗೆ ಸೇವಂತಿಗೆ ಹೂವು ಅಂದರೆ ಬಹಳ ಪ್ರೀತಿ. ಹಾಗಾಗಿ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಗೆ ಸೇವಂತಿಗೆ ಹೂವು ಇಟ್ಟು ಪೂಜೆ ಮಾಡೋದು ತುಂಬ ಶ್ರೇಷ್ಠ. ಇನ್ನು ಮೂರನೇ ದಿನ ಚಂದ್ರಘಂಟಾ ದೇವಿಗೆ ಕಮಲದ ಹೂವನ್ನು ಇಟ್ಟು ಪೂಜೆ ಮಾಡೋದು ಸರ್ವಶ್ರೇಷ್ಠ. ಹಾಗಾಗಿ ಮೂರನೇ ದಿನ ಕಮಲದ ಹೂವು ಅಥವಾ ಲೋಟಸ್ ಹೂವನ್ನು ಇಟ್ಟು ಪೂಜೆ ಮಾಡಿ. ಇನ್ನು ನಾಲ್ಕನೇ ದಿನ ಕೂಷ್ಮಾಂಡ ದೇವಿಗೆ ಮಲ್ಲಿಗೆ ಅಥವಾ ಜಾಜಿ ಹೂವು ಅಂದರೆ ಬಹಳ ಪ್ರೀತಿ. ಹಾಗಾಗಿ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಗೆ ಜಾಜಿ ಮತ್ತು ಮಲ್ಲಿಗೆ ಹೂಗಳನ್ನು ಬಳಸಿ ನೀವು ಪೂಜೆ ಮಾಡೋದು ತುಂಬಾ ಶ್ರೇಷ್ಠವಾದಂಥದ್ದು. ಇನ್ನು ಐದನೇ ದಿನ ಸ್ಕಂದಮಾತಾ ದೇವಿಗೆ ಗುಲಾಬಿ ಹೂಗಳಂದರೆ ಅಚ್ಚುಮೆಚ್ಚು. ಹಾಗಾಗಿ ಐದನೇ ದಿನ ಸ್ಕಂದಮಾತಾ ದೇವಿಗೆ ಆದಷ್ಟು ಪನ್ನೀರ್ ರೋಸ್ ಸಿಕ್ಕಿದ್ರೆ ಅದರಲ್ಲಿ ಪೂಜೆ ಮಾಡಿ ತುಂಬ ಒಳ್ಳೆಯದು, ಅಥವಾ ಬೇರೆ ರೋಸ್ಗಳನ್ನು ಕೂಡ ನೀವು ಬಳಸ್ಬೋದು. ಇನ್ನು ಆರನೇ ದಿನ ಕಾತ್ಯಾಯಿನಿ ದೇವಿಗೆ ಚೆಂಡು ಹೂಗಳನ್ನು ಬಳಸಿ ನೀವು ಪೂಜೆ ಮಾಡೋದು ತುಂಬಾ ಶ್ರೇಷ್ಠ. ಯಾಕಂದರೆ ಕಾತ್ಯಾಯಿನಿ ದೇವಿಗೆ ಚೆಂಡು ಹೂವು ತುಂಬಾ ಪ್ರೀತಿ. ಏಳನೇ ದಿನ ಕಾಳರಾತ್ರಿ ದೇವಿಗೆ ನೀಲಿ ಬಣ್ಣದ ಹೂಗಳನ್ನು ಬಳಸಿ ಪೂಜೆ ಮಾಡೋದು ತುಂಬಾ ಶ್ರೇಷ್ಠ. ಯಾಕಂದರೆ ಕಾಳರಾತ್ರ ದೇವಿಗೆ ನೀಲಿ ಬಣ್ಣದ ಹೂಗಳಂದರೆ ತುಂಬಾ ಪ್ರೀತಿ. ನೀಲಿ ಬಣ್ಣದ ಹೂಗಳು ಅಂದರೆ ಅದು ಶಂಖಪುಷ್ಪ ಆಗಿರ್ಬೋದು ಅಥವಾ ನೀಲಾಂಬರಿ ಅಥವಾ ಸ್ಫಟಿಕಗಳಾಗಿರ್ಬೋದು. ಈ ರೀತಿಯಾದಂಥ ಹೂಗಳನ್ನು ಬಳಸಿ ಪೂಜೆ ಮಾಡೋದು ತುಂಬ ಶ್ರೇಷ್ಠ. ಇನ್ನು ಎಂಟನೇ ದಿನ ಮಹಾಗೌರಿ ದೇವಿಗೆ ದುಂಡು ಮಲ್ಲಿಗೆ ಹೂಗಳಂದರೆ ಅಚ್ಚುಮೆಚ್ಚು. ಹಾಗಾಗಿ ದುಂಡು ಮಲ್ಲಿಗೆ ಹೂಗಳನ್ನು ನೀವು ಪೂಜೆಗೆ ಬಳಸೋದು ತುಂಬಾ ಒಳ್ಳೆಯದು. ಇನ್ನು ಕೊನೆಯ ದಿನ ಅಂದರೆ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಗೆ ಚಂಪಕ ಅಥವಾ ಸಂಪಿಗೆ ಹೂಗಳಿಂದ ನೀವು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಯಾಕಂದರೆ ಸಿದ್ಧಿದಾತ್ರಿ ದೇವಿಗೆ ಈ ಸಂಪಿಗೆ ಹೂಗಳು ಅಂತಂದರೆ ಅತ್ಯಂತ ಪ್ರಿಯಕರವಾದಂತಹ ಹೂಗಳು. ಹಾಗಾಗಿ ಕೊನೆಯ ದಿನ ಸಂಪಿಗೆ ಹೂಗಳನ್ನು ಬಳಸಿ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಿ. ನೋಡಿದ್ರಲ್ವಾ, 9 ದೇವಿಗಳಿಗೆ ಯಾವ್ಯಾವ ಹೂಗಳು ಇಷ್ಟ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಹೂಗಳು ಸಿಕ್ಕಿದ್ರೆ ಖಂಡಿತ ಆ ದಿನ ಆ ಹೂಗಳನ್ನು ಇಟ್ಟು ಪೂಜೆ ಮಾಡಿ, ಅಥವಾ ಸಿಗದೇ ಇದ್ದಂಥ ಪಕ್ಷದಲ್ಲಿ ಯಾವ ಹೂವು ಇರುತ್ತೋ ಅದೇ ಹೂವನ್ನು ನೀವು ದೇವರಿಗೆ ಅರ್ಪಿಸ್ಬೋದು. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.